ಲೆಜೆಂಡಿಗೆ ಪದ, ಆ ಪದಕ್ಕೆ ಒಂದು ಅರ್ಥ ಕೊಟ್ಟವರು ಈ ಅದ್ಭುತವಾದ ನಟ ಎಂ ಎಸ್ ಉಮೇಶ್.
ಏಕೆ ಕಳಿಸುವೆಯೋ ನಾ ಅರಿಯೇ.
ಅವರ ಶ್ರೀಮತಿ ಸುಧಾ ಅವರು ಮತ್ತು ಅವರ ಮಗಳು ಜಯಲಕ್ಷ್ಮಿ.
ನಮಸ್ಕಾರ ನಮಸ್ಕಾರ.
ಅಲ್ಲ, ನಾನು ಈ ಟೋಲ್ ಕೇಳಿದ್ರಿಂದ ನೀವು ನನ್ನ ಅಪಾರ್ಥ ಮಾಡ್ಕೊಳ್ಳಿಲ್ಲ ತಾನೆ?
ಅವರು ಹೊರಟು ಹೋಗ್ತಾರೆ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ಟಿತ್ತು.
ಅದೇ ಅಷ್ಟೆಲ್ಲ ನೋವಿದೆ ನನಗೆ. ಅದೇ ಏನು ಮಾಡೋದು, ಅದೇ ಲಾಸ್ಟ್ ನಾನು ಮಾತಾಡಿದ್ದು. ಆಮೇಲೆ ಅವ್ರ ಮುಖ ನೋಡೋಕೆ ಹಾಂ ಹಾಸ್ಪಿಟ್ಲ್ಗೆ ಹೋಗಿದ್ದೆ.
ಹಾಸ್ಪಿಟಲ್
ಈ ಥರ ಕಾಯಿಲೆ ಎಷ್ಟೋ ಬಂದು ಹೊಟ್ಟೋಗಿದೆ. ಅವಾಗ ತಡೆಯೋ ಶಕ್ತಿ ಇತ್ತು.
ದುಡ್ಡು ಮಾಡ್ಲಿಲ್ವಪ್ಪ? ಎಷ್ಟು ಎಷ್ಟು ಸಿನಿಮಾದಲ್ಲಿ ಮಾಡಿದ್ದಾರೆ?
ಮಾಡಿದ್ರು, ಒಂಬೈನೂರು ಸಿನಿಮಾ ಮಾಡಿದ್ರು.
ಒಂಬೈನೂರು ಸಿನಿಮಾ ಮಾಡಿ ದುಡ್ಡು ಮಾಡ್ಲಿಲ್ಲ ಅಂದ್ರೆ ಯಾರು ನಂಬ್ತಾರ?
ಆವಾಗೆಲ್ಲ ಕಡಿಮೆ ದುಡ್ಡು ಕೊಡ್ತಾ ಇದ್ರು. ಹಾಗೆ
ಒಂದು ಐವತ್ತು, ನೂರು, ಇನ್ನೂರು.
ಓದ್ಬಾರ್ದ ಮಕ್ಕಳು? ನಾನು ಅಣ್ಣ ಎಲ್ಲ ಓದಕ್ ಹೋಗ್ತಾ ಇದ್ವಿ. ಬಾಡಿಗೆ ಮನೆ, ಲೈಟ್ ಬಿಲ್ಲು.
ನಿಮ್ಮಲ್ಲಿ ಬೆಕ್ಕಿದ್ಯಾ? ಇದೆ. ಮನ್ಸಲ್ಲಿ ತಿಗಣೆ ಇದೆಯಾ? ಇಲ್ಲ. ಗೋಡೆ ಮೇಲೆ ಹಲ್ಲಿ ಇದೆಯಾ? ಇದೆ. ಅದು ಗಂಡ ಹೆಣ್ಣ?
ನಾವಿಬ್ಬರು ಲವ್ ಮ್ಯಾರೇಜ್ ನಮ್ದು.
ಓ, ಅದೆಂತ?
ಅದು ಹಾಗೆ.
ಅದೇ ಚಿಕ್ಕವರಿದ್ದಾಗ ಅವರು
ನರಕೋಮಲಾಂಗ ಸರಸ ವಿಹಾರ ಸಾರ ಸರಸಿ ಜಕ್ಷ ಬಾಬಾ ಬಾರ ಕೋಮಲಾಂಗ.
ನಮಸ್ಕಾರ. Ganesh Kasaragod, Beyond Limits. ನಾನು ಪದೇ ಪದೇ ಹೇಳುವಂಥ ಒಂದು ಮಾತು Beyond Limits ಅಂತ. The great legend, ಲೆಜೆಂಡಿಗೆ ಪದ, ಆ ಪದಕ್ಕೆ ಒಂದು ಅರ್ಥ ಕೊಟ್ಟವರು ಈ ಅದ್ಭುತವಾದ ನಟ ಎಂ ಎಸ್ ಉಮೇಶ್ ಅವರು. ಭೌತಿಕವಾಗಿ ನಮ್ಮ ಜೊತೆ ಇಲ್ಲದೇ ಇರಬಹುದು, ಆದರೆ ಅವರ ಮನೆ, ಮನಸ್ಸು, ಹೃದಯ ಎಲ್ಲವೂ ನಮ್ಮ ಜೊತೆನೇ ಇದೆ. ತುಂಬ ನನಗೆ ಆತ್ಮೀಯರು, ತುಂಬ ಅದ್ಭುತವಾದ ಗೆಳೆಯರು, ಎಲ್ಲಕ್ಕಿಂತ ಹೆಚ್ಚಾಗಿ ಬಂಧು. ಅವರು ನನ್ನ ಜೊತೆ ಆಡದ ಮಾತಿಲ್ಲ. ತಮ್ಮ ವೈಯಕ್ತಿಕವಾದ್ದು ಎಲ್ಲವನ್ನು, ವೃತ್ತಿಪರವಾದ್ದು ಎಲ್ಲವನ್ನು ನನ್ನ ಹತ್ರ ಹೇಳ್ಕೊಂಡಿದ್ದಾರೆ. ಸೊ ಅದೆಲ್ಲ ಬೇರೆ ಬೇರೆ ಪುಸ್ತಕಗಳಲ್ಲಿ ನಾನು ದಾಖಲೆ ಮಾಡ್ಕೊಂಡಿದ್ದೀನಿ. ಎಂ ಎಸ್ ಉಮೇಶ್ ಇಲ್ಲದಿರಬಹುದು, ಆದರೆ ಅವರ ನೆನಪು ಸದಾ ನಮ್ಮನ್ನು ಕಾಡುತ್ತೆ. ನಾವು ಇರುವವರೆಗೆ ಆ ನೆನಪು ಜೀವಂತ. ಈಗ ಅವರ ಮನೆಗೆ ಬಂದಿದ್ದೀನಿ, ಬಣ್ಣದ ಮನೆ ಅಂತ. ನೋಡಿ, ಆ ಹೆಸರೇ ಹೇಗಿದೆ. ಮನೆಗೆ ಒಂದು ಬಣ್ಣ ಕೊಟ್ಟವರು, ಬದುಕಿಗೆ ಒಂದು ಬಣ್ಣ ಕೊಟ್ಟವರು, ಸ ಲಕ್ಷಾಂತರ ಮಂದಿ ಪ್ರೇಕ್ಷಕರಿಗೆ ಖುಷಿಯಲ್ಲಿ ಬಣ್ಣ ಹಂಚಿದವರು. ಅದಕ್ಕಾಗಿ ಬಣ್ಣದ ಮನೆ ಅಂತ ಹೆಸರಿಟ್ಟಿದ್ದಾರೆ. ಅಲ್ಲಿ ನಾವಿದ್ದೀವಿ. ಅವರ ಶ್ರೀಮತಿ ಸುಧಾ ಅವರು ಮತ್ತು ಅವರ ಮಗಳು ಜಯಲಕ್ಷ್ಮಿ ನಮ್ಮ ಜೊತೆ ಮಾತಾಡಲಿಕ್ಕೆ ಇಲ್ಲಿ ಕೂತಿದ್ದಾರೆ. ಮಾತಾಡ್ಸೋಣ, welcome ಮಾಡೋಣ. ನಮಸ್ಕಾರಮ್ಮ, ಇಬ್ಬರಿಗೂ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಬನ್ನಿ ನಮ್ಮ ಕಾರ್ಯಕ್ರಮಕ್ಕೆ.
ಆಯ್ತು.
ನಾನು ಹೇಳಿದಾಗೆ ಉಮೇಶ್ ಅಣ್ಣ ಇಲ್ಲದೆ ಇರ್ಬೋದು, ಅಂದರೆ ಭೌತಿಕವಾಗಿ ಇಲ್ಲದೆ ಇರ್ಬೋದು. ನಿಮ್ಮ ಹತ್ರ ಒಂದ್ಸಲ ಮಾತಾಡುವಾಗ ಹೇಳಿದ್ದಾರಂತೆ, ಅಂದರೆ ನಾನು ಇದ್ದೇ ಇರ್ತೇನೆ ಯಾವತ್ತು ನಿಮ್ಮ ಜೊತೆ ಅಂತೇಳಿ, ಹೌದಲ್ವಾ? ನಿಮ್ಮ ಹತ್ರ ಮಾತಾಡಿದ ಕೊನೆಯ ಮಾತುಗಳೇನು?
ಅದೇ ನಾನು ಆಸ್ಪತ್ರೆಯಿಂದ ಬರ್ತೀನಿ ಹುಷಾರಾಗಿ, ಆದರೆ ನಾನು ಅಕಸ್ಮಾತ್ ಇಲ್ಲ ಅಂತಂದರೆ ನಾನು ಮನೇಲೇ ಇದ್ದೀನಿ, ಎಲ್ಲೂ ಹೋಗಿಲ್ಲ ಅಂತ ಅಂದ್ಕೋ ಅಂತ ಹೇಳಿದರು ನನಗೆ. ಆವಾಗಲೇ ಬೇಜಾರಾಯ್ತು ನನಗೆ. ಯಾರಾದರೂ ಅಂದರೆ ಶೂಟಿಂಗ್ ಹೋಗಿದ್ದಾರೆ, ನಾನು ಯಾವಾಗಲೂ ಹಾಗೆ ಶೂಟಿಂಗ್ ಹೋಗಿದ್ದಾರೆ ಅಂತ ತಿಳ್ಕೊ ನೀನು, ಯಾ ನಿನ್ನ ಮನಸ್ಸಲ್ಲೇ ನಾನಿದ್ದೀನಿ, ಮನೇಲೇ ಇರ್ತೀನಿ ಅಂತ ಹೇಳಿದ್ರು. ಕೊನೆಗೆ ಒಂದೇ ಒಂದು ಸರಿ ಆಸ್ಪತ್ರೆಗೆ ಹೋಗಿ ಬಂದಿದ್ದೆ, ಮನೆ ಬಿಟ್ಟು ಎಲ್ಲೂ ಹೋಗ್ತಿರ್ಲಿಲ್ಲ ನಾನು. ಕೊನೆಗೆ ಅದನ್ನೇ ಹೇಳಿದೆ, ನನ್ನ ಮಗಳಿಗೂ ಹೇಳಿಲ್ಲ, ಮೊನ್ನೆ ಹೇಳಿದೆ, ಅದಕ್ಕೆ ಬೇಜಾರಾಯ್ತು ಅವಳಿಗೆ, ಏನಮ್ಮ ಹೇಳೇ ಇಲ್ಲ ಅಂತ. ಇನ್ನೇನು ಮಾಡೋದಮ್ಮ, ಹೇಳ್ದೆ ಇರೋಕ್ಕಾಗಲ್ಲ, ಏನು ಮಾಡೋದು ಅಂತ ಬೇಜಾರು ಪಟ್ಕೊಂಡೆ ನಾನು. ನಾನು ಯಾವಾಗಲೂ ನಿಮ್ಮ ಮನೇಲೇ ಇರ್ತೀನಿ ನಾನು ಅಂತಂದರು. ಅದನ್ನು ಕೇಳಿ ಇವತ್ತಿಗೂ ನನಗೆ ನೆನಪಾಗುತ್ತೆ. ಶೂಟಿಂಗ್ ಹೋಗಿದ್ದಾರೆ ಅನ್ಕ, ನಾನು ಯಾವಾಗಲೂ ಶೂಟಿಂಗ್ ಹೋಗಲ್ಲ, ಹಾಗೆ ಶೂಟಿಂಗ್ ಹೋಗಿದ್ದಾರೆ ಅಂತ ಅಲ್ಲ ಅನ್ಕ ಅಂತ ಹೇಳಿದ್ರು.
ಅವರು ಹೊರಟು ಹೋಗ್ತಾರೆ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ಟಿತ್ತು.
ಅದೇ ಅಷ್ಟೆಲ್ಲ ನೋವಿದೆ ನನಗೆ, ಅದೇ ಏನು ಮಾಡೋದು. ಅದೇ ಲಾಸ್ಟ್ ನಾನು ಮಾತಾಡಿದ್ದು. ಆಮೇಲೆ ಅವ್ರ ಮುಖ ನೋಡೋಕೆ ಹೋಗಿ ಹಾಂ ಹಾಸ್ಪಿಟ್ಲಿಗೆ ಹೋಗಿದ್ದೆ.
ಹಾಸ್ಪಿಟಲ್ ಇದು
ನೋಡು, ನನ್ನ ನಿನ್ನ ಮದುವೆ ಆಗಿ ಐವತ್ತೈದು ವರ್ಷ ಆಯ್ತು. ಇದುವರೆಗೂ.
ನಾನು ಮೂಗ್ ಸುರೇಶ ಬಂದಿದ್ರು ಅವತ್ತು, ಅವ್ರಿಗೆ ಹೇಳಿದೆ. ನಾನು ನಾನು ಅಲ್ಲಿದ್ದೆ, ಅಲ್ಲಿ ಆಸ್ಪತ್ರೆಯಲ್ಲಿ ಇದ್ನಲ್ಲ, ಅಲ್ಲಿಂದ ಅವ್ರನ್ನ ಕಳಿಸ್ದೆ, ನನ್ನ ಕರ್ಕೊಂಬಂದು ಇಲ್ಲಿ ಬಿಡಿ, ಯಾಕೆಂದ್ರೆ ಮನೇಲಿ ಯಾರೂ ಇಲ್ಲ ಅಂತ.
ನೀನಿರ್ಲಿಲ್ವಾ ಅಮ್ಮನ ಜೊತೆ ಅವತ್ತು?
ನಾನು ಬಂದು ಇಲ್ಲಿದ್ದೆ, ಅಮ್ಮನಲ್ಲಿ ಕಳಿಸ್ದೆ. ಮಾತಾಡ್ಕೊಂಡ್ಮೇಲೆ ತಿರ್ಗಾ ಅವ್ರನ್ನ ವಾಪಸ್ ಮಮ್ಮಿನ ಇಲ್ಲಿ ಕರ್ಕೊಂಬಂದು ಇಲ್ಲಿ ಬಿಟ್ಟು ತಿರ್ಗಾ ನಾನು ತಿರ್ಗಾ ಅಲ್ಲಿ ಆಸ್ಪತ್ರೆ ಒಂದು ತಿಂಗಳು ಇಪ್ಪತ್ತು ದಿವಸ ಅಲ್ಲೇ ಇದ್ದೆ ನಾನು.
ಫೈವ್ ಸ್ಟಾರ್ ಗಣೇಶ ಫೋಟೋ ಇಟ್ಕೊಂಡ ನಮ್ಮಿಬ್ಬರಿಗೂ. ಅದೇ ಹಿಂಗೆ ನಾವು ನಾವು ಮಾತಾಡಿ ಅವ್ರ ಎದೆ ಮೇಲೆ ಹಿಂಗೆ ಮಲ್ಕೊಂಡಿದ್ದು, ಹೀಗೆ ಮಾಡಿದ್ದು, ಅವ್ನ ಫೋಟೋ ಇಟ್ಕೊಂಡು ಎತ್ತಿ ಇಟ್ಕೊಂಡ ಪಾಪ.
ಅಲ್ಲಿದ್ದಾಗ ಪಾಪ ಕಡಂಬಿ ಗೋಪಾಲ್ ಕೃಷ್ಣ ಅಂತ ಯಾವಾಗಲೂ ಬರ್ತಿದ್ರು ನಮ್ಮ ತಿಂಡಿ ಗಿಂಡಿ ಕೊಡ್ಸೋಕ್ಕೆ. ಯಾಕಂದರೆ ನೋಡ್ಕೊಳ್ಬೇಕಲ್ಲ, ಯಾರು ಅಪ್ಪನ ಬರೀ ನೋಡ್ಕೊತಿದ್ರೆ ನಾನು ತಿಂಡಿ ಗಿಂಡಿ ಕೊಡ್ಬೇಕು ನನಗಾದ್ರೆ. ಅಪ್ಪಂಗೆ ಅಪ್ಪ ತಿನ್ನೋ ಸ್ವಲ್ಪ ಒಳಗಡೆ ಹೋಗ್ತಿಲ್ಲ, ನೀರು ಹಾಕೊಂಡು ಹಾಕೊಂಡು ನುಂಗ್ತಿದ್ರು. ಕಡಂಬಿ ಗೋಪಾಲ್ ಕೃಷ್ಣ, ಫೈವ್ ಸ್ಟಾರ್ ಗಣೇಶ ಬರ್ತಾಯಿದ್ರು. ಆಮೇಲೆ ಪಾಪ ಸೌರವ್ ಕುಲಕರ್ಣಿ ಅಂತಿದ್ರಲ್ಲ, ಅವ್ರ ಮಗ ಹ್ಞೂ ಸೌರವ್ ಕುಲಕರ್ಣಿ ಮಗನೂ ಬಂದಿದ್ದ.
ಇಲ್ಲಿ ಹಾಸ್ಪಿಟ್ಲಿಗೆ ಬರ್ತಾ ಇದ್ರು.
ಆಮೇಲೆ ಅವ್ರು ಅವ್ರಿಗೆ ಹೇಳ್ದ, ನಮ್ಮ ತಾಯಿಯವ್ರು ಕ ಇದಿಟ್ಕೊಂಡಿದ್ದಾರೆ ಕ್ಯಾಟ್ರಿಂಗು, ಅವರು ಅವರು ನೀವು ಇರೋರ್ಗು ಊಟ ಕಳಿಸ್ತೀವಿ ಅಂತ. ಅವ್ರು ಸ್ವಲ್ಪ ದಿವಸ ಪಾಪ ಊಟ ಕೊಟ್ಟು ಕಳಿಸಿದ್ರು. ಅವ್ರಿಗೆಲ್ಲರಿಗೂ ಧನ್ಯವಾದ. ಬಹಳಷ್ಟು ಜನ ನಮ್ಮ ಅಲ್ಲಿದ್ದಾಗ ತಿಂಡಿ ಊಟ ಎಲ್ಲ ಕೊಟ್ಟು ಕಳಿಸ್ತಾಯಿದ್ರು. ಯಾಕೆಂದರೆ ನಾನು ಅಪ್ಪನ ನೋಡಿಕೊಂಡೇ ಓಡಾಡ್ತಿದ್ನಲ್ಲ ಒಂದು ತಿಂಗಳು ಇಪ್ಪತ್ತು ದಿವಸ, I C ಯುಲಿ ಒಂದು ಇಪ್ಪತ್ತೆರಡು ದಿವಸ ಇದ್ದೆ ಅಲ್ಲೇ. ಹೊರಗಡೆ ಕಬ್ಬಿಣದ ಇದು ಕುರ್ಚಿ ಅಲ್ಲೇ ನಂದಿದು, ಅಲ್ಲೇ ಆಚೆ ಕಡೆನೇ ಮಾ ನೋಡ್ಕೊಂಡು ಮಲ್ಕೊಂಡು.
ಶಿವ ಎಲ್ಲಿದೆಯೋ ಅಲ್ಲಿ ಹಿಂದ್ಗಡೆ ನಂದಿ ಇರ್ತದೆ. ಅಪ್ಪ ಎಲ್ಲಿದ್ದಾರೋ
ಜಯಲಕ್ಷ್ಮಿ ಅಲ್ಲೇ ಇರ್ತಾಳೆ.
ಇರ್ತಾಳೆ.
ಹ್ಮ್ ನಾನು ಅಲ್ಲೇ ಕೂತ್ಕೊಂಡು.
ಇದು ಎಷ್ಟು ವರ್ಷದಿಂದ ಎಷ್ಟು ವರ್ಷದಿಂದ ಇದು?
ಹಾ, ನನ್ಗೆ ಐವತ್ಮೂರು ವರ್ಷ ಆಯ್ತು.
ಅಲ್ಲ, ಎಷ್ಟು ವರ್ಷದಿಂದ ಅಪ್ಪನ ಜೊತೆನೇ ಹೋಗ್ತಾ ಇದ್ವಿ
ಅದರಿಂದ ಅಷ್ಟು
ಹ್ಮ್ ಪುಟ್ಟ ಪಾಪುಯಿಂದನೂ ಅಷ್ಟೇ ನಾನು.
ನಾವು. ಉಮೇಶ್ ಅವ್ರನ್ನ ಒಟ್ಟಿ ಸಿಂಗಲ್ ಆಗಿ ನೋಡಿದ್ದೇ ಇಲ್ಲ. ಪಕ್ಕದಲ್ಲಿ ಜಯಲಕ್ಷ್ಮಿ. ಹೌದು,
ಜಯಲಕ್ಷ್ಮಿ ಗಣೇಶ ಅಂತ ಜಯಲಕ್ಷ್ಮಿ ಯಾವಾಗಲೂ ಜೊತೆಗೆ ಇರ್ತಾಳೆ.
ಇರ್ತಾರಲ್ಲ.
ಹ್ಮ್ ಹುಟ್ಟಿದಾಗಿಂದ ಜೊತೆಗೆ ಇರ್ತಾಳೆ.
ದುಡ್ಡು ಮಾಡ್ಲಿಲ್ವಾ ಅಪ್ಪ? ಎಷ್ಟು ಎಷ್ಟು ಸಿನಿಮಾದಲ್ಲಿ ಮಾಡಿದ್ದಾರೆ?
ಮಾಡಿದ್ರು, ಒಂಬೈನೂರು ಸಿನಿಮಾ ಮಾಡಿದ್ರು.
ಒಂಬೈನೂರು ಸಿನಿಮಾ ಮಾಡಿ ದುಡ್ಡು ಮಾಡ್ಲಿಲ್ಲ ಅಂದ್ರೆ ಯಾರು ನಂಬ್ತಾರ?
ಆವಾಗೆಲ್ಲ ಕಡಿಮೆ ದುಡ್ಡು ಕೊಡ್ತಾ ಇದ್ರು ಹಾಗೆ.
ಎಷ್ಟು ಕಡಿಮೆ ಆಗಿನ ಕಾಲದಲ್ಲಿ, ಖರ್ಚುನು ಕಮ್ಮಿನೇ.
ಒಂದು ಐವತ್ತು, ನೂರು, ಇನ್ನೂರು ಅಷ್ಟೇ.
ಹ್ಮ್ ಅದು ಅಷ್ಟು ಅಂದ್ರೆ ಜಾಸ್ತಿ ಇಲ್ಲಿ ಮನೇಲಿ ಓದ್ಬಾರ್ದ ಮಕ್ಕಳು. ನಾನು ಅಣ್ಣ ಎಲ್ಲ ಓದಕ್ ಹೋಗ್ತಾ ಇದ್ವಿ. ಬಾಡಿಗೆ ಮನೆ, ಲೈಟ್ ಬಿಲ್.
ಎಲ್ಲಿ ಎಲ್ಲಿದ್ರೆ ಆಗ?
ಹ್ಮ್ ಫಸ್ಟ್ ಇದ್ದಾಗ ಮಾಗಡಿ ರೋಡಲ್ಲಿ ಇದ್ವಿ.
ಆಗ ಮಾಗಡಿ ರೋಡು,
ಮಾಗಡಿ ರೋಡು, ಆಮೇಲೆ ಶ್ರೀರಾಮ್ಪುರ, ಶ್ರೀರಾಮ್ಪುರ ಆಮೇಲೆ ಪ್ರಕಾಶ್ ನಗರ, ಸುಬ್ರಹ್ಮಣ್ಯ ನಗರ, ಕೊನೆಗೆ ರಾಜಾಜಿನಗರ.
ಸುಬ್ರಹ್ಮಣ್ಯ ನಗರ,
ಅದಾದ್ಮೇಲೆ ಎರಡು ಮನೆ ಲೀಸ್, ಒಂದ್ ಎರಡು ಮೂರು ಮನೆ ಲೀಸ್ಗೆ.
ಅದೆಲ್ಲ ಬಾಡಿಗೆ ಮನೆಯನ್ನ?
ಕೊನೆಗೆ ಸ ರಾಜಾಜಿನಗರದಲ್ಲಿ ನಮ್ಮಣ್ಣ ಎಕ್ಸ್ಪೈರ್ಡ್ ಆದ್ನಲ್ಲ, ಅವಾಗ ಸೆವೆಂಟಿ ಫೈವ್ ತೌಸಂಡ್, ಒಂದು ಸೆವೆಂಟಿ ಫೋರ್ ತೌಸಂಡ್ ವಾಪಸ್ ಕೊಟ್ಟ. ಅದನ್ನು ಈ ಮನೆ ಇದಕ್ಕೆ ಕೊಟ್ಬಿಟ್ವಿ. ಮನೆ ಲೋನ್ ಮಾಡಿ ಕಟ್ಟಿದ್ದು, ಬ್ಯಾಂಕಲ್ಲಿ ಒಂದಿಷ್ಟು ಸಾಲ ಮಾಡ್ಕೊಂಡ್ರು. ಅದಾದ್ಮೇಲೆ ಒಂದು ಆರೇಳು ಜನ ಚೆನ್ನ ಇದ್ದಾರಲ್ಲ, ಅವರೊಂದು ಸೈಟ್ ಗೌರ್ಮೆಂಟ್ದು, ಚೆನ್ನವ್ರೊಂದು ಟೆನ್ ತೌಸಂಡ್ ಕೊಟ್ಟರು.
ಈ ಸೈಟ್ ಪರ್ಚ ಸೈಟ್ ಪರ್ಚೇಸ್ ಮಾಡಿದ್ದು ಗೌರ್ಮೆಂಟ್ ಅಂದ್ರೆ award ಸೈಟಾ?
Government award site, Munitayi picture ಇದೆಯಲ್ಲ ಅದ್ರದ್ದು.
Okay okay. ಹಾ ಹಾ
ಆಮೇಲೆ ಕುಮಾರ್ ಬಂಗಾರಪ್ಪ ಅವರೊಂದು ಟ್ವೆಂಟಿ ಫೈವ್ ತೌಸಂಡ್ ಮನೆಗೆ ಕೊಟ್ಟರು. ಹತ್ತು ಸಾವಿರ ನನ್ನ ಗಾಡಿ ಪರ್ಚೇಸ್ ಮಾಡಿ ಟಿ ವಿ ಎಸ್ ಜಂಪ್ ಇದೆಯಲ್ಲ ಅದಕ್ಕೆ ಕೊಟ್ಟರು. ಆಮೇಲೆ ಅನಂತ್ ನಾಗ್ ಒಂದು ಟೆನ್ ತೌಸಂಡ್ ಅವರೊಂದು ಸ್ವಲ್ಪ ಕೊಟ್ಟರು. ಹೀಗೆ ಆಮೇಲೆ ಧೀರೇಂದ್ರ ಗೋಪಾಲು, ಹೀಗೆ ಒಂದು ಆರೇಳು ಜನದ ಹತ್ರ ಸ್ವಲ್ಪ ಹಂಗೆ ಕೊಟ್ಟರು. ಇನ್ನು ಸ್ವಲ್ಪ ಜನ ಬೇರೆ ಹತ್ರ ಸಾಲ ಮಾಡ್ಕೊಂಡ್ರು ಗಾಡಿ ಎಲ್ಲ ಸಾಲ ತೀರಿಸಿ ಇದಾಯಿತು. ಎರಡು ಸಾವಿರದ ರಾಜ್ಕುಮಾರ್ ಅವರು ಕಾರ್ಡ್ಗೆ ಹೋಗಿದ್ರಲ್ಲ ಆ ಟೈಮ್ಗೆ ಪತ್ರನ ಅಡವಿಟ್ಟಿದ್ದಲ್ಲ ಬಿಡಿಸ್ಕೊಂಡ್ರು, ಅವಾಗ ಇದು ಮಾಡ್ಕೊಂಡ್ರು.
ಅನಂತ್ ಅನ್ ಅನಂತ್ನಾಗ್ ಅವ್ರ ದುಡ್ಡು ವಾಪಸ್ ಕೊಟ್ಟಿದ್ರು.
ಹ್ಞೂ ಇಲ್ಲ ಇಲ್ಲ ಬೇಡ ಅಂದರು ಪಾಪ ಅವ್ರು, ಯಾರು ಬೇಡ ಅಂದರು.
ಕೊಡಲಿಲ್ಲ, ಬೇಡ ಅಂದರು. ಮನೆಗೆ ಹೋದ್ಮೇಲೆ ಇಸ್ಕೊಳ್ಳಿಲ್ಲ. ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ರೇನೋ.
ಹತ್ತು ಸಾವಿರ ರೂಪಾಯಿ ಕೊಟ್ಟರು ಪಾಪ. ಭಾಳಷ್ಟು ಜನ ಸಹಾಯ ಮಾಡಿದ್ದಾರೆ ಮನೆ ಕಟ್ಬೇಕಾರೆ. ಹ್ಞೂ ಎಲ್ಲರನ್ನೂ ನಾವು ನೆನಪಲ್ಲಿ ಇಟ್ಕೊಂಡಿರ್ತೀವಿ.
ಅದು ಯಾವತ್ತೂ ಇರ್ಬೇಕಲ್ಲ.
ಹ್ಞೂ
ಸಿನಿಮಾ ಫೀಲ್ಡಲ್ಲಿ ನಾವು ಯಾರನ್ನೂ ಮರ್ತಿಲ್ಲ. ಸಿನಿಮಾ ಫೀಲ್ಡಲ್ಲಿ ಯಾರನ್ನೂ ಮರ್ತಿಲ್ಲ ನಾವು ತಾಯಿ ಮಕ್ಕಳು.
ಹ್ಞೂ ಹ್ಞೂ
ಅವ್ರು ಇಷ್ಟಿದ್ರೆ ಅಷ್ಟರಲ್ಲೇ ಜೀವನ ಮಾಡ್ತೀವಿ.
ಕೊರೋನಾ ಟೈಮಲ್ಲೂ ಅಷ್ಟೇ ಭಾಳಷ್ಟು ಜನ ಹೆಲ್ಪ್ ಮಾಡಿದರು. ಅವರೆಲ್ಲರ ಹೆಸರು ನಮ್ಮ ಡೈರಿಲಿದೆ, ಬರೆದಿಟ್ಕೊಂಡಿದ್ವಿ. ಯಾರು ಪಾಪ ಊಟ ತಿಂಡಿ ಏನೇನು ಕೊಟ್ಟರು ಎಲ್ಲರೂ ಬರೆದಿಟ್ಕೊಂಡಿದ್ವಿ.
ನೀನೇನ್ ಮಾಡ್ತಿ?
ನಾನು ಅಪ್ಪನ ಜೊತೆಗೆ ಒಂದಿಷ್ಟು ಪಿಕ್ಚರ್ ಮಾಡಿದೆ, ಸೀರಿಯಲ್ ಮಾಡಿದೆ. ಆಮೇಲೆ ಕರೀಲಿಲ್ಲ, ಏನು ಮಾಡೋಕ್ಕಾಗುತ್ತೆ, ಇದ್ದಾಗ ಆ್ಯಕ್ಟಿಂಗ್ ಮಾಡ್ತಾಯಿದ್ದೆ. ಈಗ ಖಾಲಿ ಇಲ್ಲ,
ಈಗ ಸುಮ್ಮನೆ ಮನೇಲಿ ಕೂತಿರೋದು.
ಮನೆ ಇದೆ, ಅಪ್ಪ ಅಮ್ಮನ ನೋಡ್ಕೊಂಡು ಇರ್ತಿದ್ದೆ.
ಅಪ್ಪ ಇರುವಾಗ ಮತ್ತೆ ಈಗ ಇಲ್ಲದಾಗ ನಿಮ್ಮ ಬದುಕು ಹೇಗಿದೆ?
ಅಪ್ಪ ಇದ್ದಾಗ ಜಾಲಿಯಾಗಿದ್ವಿ ಸ್ವಲ್ಪ.
ಅಪ್ಪ ಇದ್ದಾಗ ಅಪ್ಪನ ಜೊತೆ ದಿವಸ ಎಲ್ಲಿ ಬೇಕಾದ್ರೆ ಕರ್ಕೊಂಡು ಹೋಗ್ತಿದ್ರು, ಹೋಗ್ತಾ ಇದ್ವಿ. ಈಗ ಎಲ್ಲಿಗೆ ಹೋಗೋದು?
ಅಲ್ಲ, ನೀನು ಹೋಗ್ತಾ ಇದ್ದಿ, ಅಮ್ಮನ ಕತೆ ಹೇಳು.
ಹ್ಞೂ ಅಮ್ಮ ಪಪ್ಪ ಮನೇಲೇ ಇರ್ತಿದ್ರು.
ನಾನಿಲ್ಲ, ಮೊದಲೆಲ್ಲ
ಯಾಕೆಂದ್ರೆ
ಅವರು ಅವರು ಹೇಳಿ ಹೇಳಮ್ಮ.
ಅದೇ ನಾನು ಮನೇಲೇ ಇರ್ತಿದ್ದೆ, ಮನೆ ನೋಡ್ಕೋಬೇಕಲ್ಲ, ಅಡುಗೆ ಮಾಡಬೇಕು, ಸಾಮಾನು ಮಾಡ್ಬೇಕು, ಏನು ಕೆಲಸದವ್ರು ಗಿಲ್ಸದವ್ರು ಏನಿಲ್ಲ,
ಹಾ, ಹೌದು, ಎಸ್ ಎಸ್.
ನಮ್ಮ ಮನೇಲಿ ನಮ್ಮ ಕೆಲಸ ನಾವೇ ಮಾಡ್ಕೋತೀವಿ.
ಎಲ್ಲ ನಾನೇ ಮಾಡ್ಕೊಂಡಿದ್ದೆ. ನಾನು ಮಾಡ್ತೀವಿ, ತರಕಾರಿ ತಗೊಳ್ಳೋದು, ಅಡುಗೆ ಮಾಡೋದು ಎಲ್ಲ ನಾನೇ, ಯಾರೂ ಇಲ್ಲ.
ಮೊದಲಿಂದ ಅಷ್ಟೇ
ಇವತ್ತಿಗೂ ನಾನೇ ಮಾಡ್ಕೊತಾ ಇದ್ದೀನಿ. ಈಗ ನಾನು ನನ್ನ ಮಗಳಿಬ್ಬರೇ, ಹೊರಗಿನ ವ್ಯವಹಾರ ಎಲ್ಲ ಅವಳು ನೋಡ್ಕೊತಾಳೆ ನನ್ನ ಮಗಳು.
ನಮ್ಮ ಕೆಲಸ ನಾವೇ ಮಾಡ್ಕೋತೀವಿ.
ಯಾವುದೋ ಒಂದು ಹಂತದಲ್ಲಿ ನಿಮ್ಗೆ ಈ ಬಣ್ಣದ ಮನುಷ್ಯನ ಕಟ್ಕೊಂಡು ಪಶ್ಚಾತ್ತಾಪ ಏನಾದ್ರೂ ಆಯ್ತಾ?
ಇಲ್ಲ, ನಾವಿಬ್ಬರು ಲವ್ ಮ್ಯಾರೇಜ್ ನಮ್ಮದು.
ಓ, ಅದೆಂತ
ಅದು ಹಾಗೆ
ಅದೇ ಚಿಕ್ಕವರಿದ್ದಾಗ ಅವರು ವೇದ ಶಿಷ್ಯಗಳು ಮಾಡ್ತಿದ್ರಲ್ಲ.
ಹೇಳಿ, ಅಮ್ಮನೇ ಹೇಳಿ, ಲವ್ ಮಾಡಿದ ಅಮ್ಮ ಹೇಳಿ.
ಅದು ನಾವು
ಹ್ಮ್
ಹಾ
ಫಸ್ಟ್ ಗುಬ್ಬಿ ಕಂಪ್ನಿ ಪಾರ್ಟ್ ಮಾಡಿದ್ವಿ, ನಾನು ಅವರು ಚಿಕ್ಕ ವಯಸ್ಸಲ್ಲಿ.
ಹಾ ಹಾ ಓ, ನೀವು ಯಾಕೆ ಮಾಡ್ತಾ ಇದ್ರಿ?
ಹಾಂ, ಆ್ಯಕ್ಟ್ ಮಾಡ್ತಿದ್ವಿ ನಾನು.
ಓಕೆ ಓಕೆ, ಹಾ,
ಆ ಚಿಕ್ಕ ವಯಸ್ಸಿಂದ ಹಾಗೆ ಇದ್ವಿ.
ಸ್ವಲ್ಪ ಮಾತಾಡಿ.
ಆಮೇಲೆ ನಾನೆಲ್ಲ ಹೋದೆ, ಅವರೆಲ್ಲ ಹೋದರು.
ಓಕೆ,
ಆಮೇಲೆ ಏಳಿಗೆ ಬಾಳಪ್ಪನವರು ಅಂತ ಶ್ರೇಷ್ಠ ನಟ ಅವರು, ಅವ್ರ ಕಂಪ್ನಿಲಿ ನಾನು ಜಾಯ್ನ್ ಆದೆ.
ಹೌದು ಹೌದೌದು, ಅಯ್ಯೋ, ಹಾ
ಜಾಯ್ನ್ ಆದಮೇಲೆ ಅವ್ರ ಕಂಪ್ನಿ ಹೀರೋಯಿನ್ನು, ಡ್ಯಾನ್ಸು, ಪಾಟು ಎಲ್ಲ ಪ್ರತಿಯೊಂದು ಮಾಡಿದೆ.
ಹಾ ಹಾ ಹಾ
ಆವಾಗ ಇವರು ನಾಟಕ ನೋಡೋಕೆ ಬಂದಿದ್ರು, ಅಲ್ಲಿ ಹಾರ್ಮೋನಿ ಬಾರಿಸ್ತಿದ್ರು ನಮ್ಮ ಯಜಮಾನ್ರು.
ಹಾ ಹಾ ಓಕೆ, ಹ್ಮ್
ಆವಾಗ ನನ್ನಲ್ಲಿ ಒಂದು ಬಾರ ಕೋಮಲಾಂಗ ಅಂತ ಸಾಂಗ್ ಕೇಳಿ ಇಷ್ಟಪಟ್ರು ಅವರೇ.
ಹಾ, ನೋಡುವ ಸಾಂಗ್ ಹಾಡು ಹಾಡಿ.
ಬಾರ ಕೋಮಲಾಂಗ ಸರಸ ವಿಹಾರ ಸಾರ ಸರಸಿ ಜಕ್ಷ ಬಾಬಾ ಬಾರ ಕೋಮಲಾಂಗ ಪೂರ್ಣಚಂದ್ರ ತುಂಬಿ ಬಿಂಬ ಮನಕ್ಕೆ ಉಲ್ಲಾಸ ಆನಂದವಿದೆ ಸಮಯ ಬಾರ ಕೋಮಲಾಂಗ
ಆಗ ಕೋ ಬಾರೋ ಕೋಮಲಾಂಗ ಅಂತ ಹೇಳೋದು ಬಂದ್ರು ಕೋಮಲಾಂಗ.
ಆನಂದವಿದೆ ಸಮಯ ಬಾಬಾ ಬಾ
ಹಾ ಹಾ
ಬಾರ ಕೋಮಲಾಂಗ. ಈ ಸಾಂಗ್ ನೋಡಿ ಅವ್ರು ಮೆಚ್ಚಿದ್ರು.
ಹಾ
ಅದರಿಂದ ನಮ್ಮ ಲವ್ ಆಯಿತು, ಹಾಗೆ ಹೋಯ್ತು.
ಹಾ.
ನಾವೇನು ಲವ್ ಮಾಡಕ್ ಹೋಗಿಲ್ಲ, ಸುಮ್ಮನೆ ಮನಸ್ಸೆಲ್ಲ ಪ್ರೀತಿ ಇತ್ತು.
ಈ ಈ ಒಂದು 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 ನನಗೆ ನನಗೊಂದು ಕುತೂಹಲ ಇದೆ. ಈ ಲವ್ ಆಯ್ತು ಅಂತ ಹೇಳಿದ್ರೆ ಯಾರೋ ಒಬ್ರು ಹೇಳ್ಬೇಕಲ್ಲ, ಹೆಂಗೆ ಗೊತ್ತಾಗೋದು?
ಹಾಂ, ಹೇಗೆ ಹೇಳಿಲ್ಲ, ಅವರೇ ಕೊನೆಗೆ ಹೇಳಿದ್ರಲ್ಲ, ನಮ್ಮ ಅಮ್ಮನ
ಹಾ,
ಡೈರೆಕ್ಟ್ ಬಂದು ಮದುವೆ ಮಾಡ್ಕೊಬರ್ತಂದ್ರಂತೆ.
ನಮ್ಮ ಅಮ್ಮನ ಹತ್ರ ಬಂದು ನಾನು ಅವಳ ಮದುವೆ ಮಾಡ್ಕೊಂಡು ಆಯ್ತು ಅಷ್ಟೇ ಮಾಡ್ಕೊಂಡು ಸಿಂಪಲ್ ಮ್ಯಾರೇಜ್.
ಹೇಳಿದ್ರು. ಹಾ, ಎಸ್. ಅಲ್ಲಿಂದ ಇಲ್ಲಿವರೆಗೆ ಖುಷಿಯಾಗಿದ್ದೀರಿ, ಆರಾಮಾಗಿದ್ದೀರಿ.
ಏನು ಎಂಬತ್ತು ವರ್ಷದವರೆಗೂ. ಹೌದು,
ಮಧ್ಯದಲ್ಲಿ ಬಡತನ ಅದೆಲ್ಲ ಬೇರೆ ಪ್ರಶ್ನೆ ಅಲ್ವಾ?
ಅದು ಬಡತನ ಇದ್ರೆ ಉಪ್ಪು ಗಂಜಿ ಹಾಕಿದ್ರು ತಿಂತಿದ್ದೆ, ಹುಳಿ ಮೆಣಸು ಮಾಡೋ ಅನ್ನ ತಿನ್ಕೊಂಡಿದ್ದೆ, ಮಕ್ಳಿಗೂ ಕೊಡ್ತಿದ್ದೆ, ಎಲ್ಲ ಅದೇ ಥರನೇ ಇಲ್ಲಿವರೆಗೂ ಬಾಳ್ಕೊಂಡು ದೇವರು ಕೊಡ್ತಾ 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 ಒಂದು ಕಷ್ಟಪಟ್ಟು ಮನೆ ಒಂದು ಕಟ್ಕೊಂಡ್ವಿ.
ತಿಂತೀರಿ. ಎಸ್ ಎಸ್, ಹಾ ಹಾ, ಓಕೆ,
ಇವತ್ತಿನವರೆಗೂ ಅವ್ರಿಗೆ ಸಾಯೋವರೆಗೂ ಜೊತೆ ಕೆಲವು ಲಾಸ್ಟ್ಗೆ ಅದಕ್ಕೆ ಹೇಳಿದ್ದವ್ರು ಏನಂದ್ರೆ ಹೇಳಿ, ಮನೇಲಿ ಇದ್ದೀನಿ ನಾನಿಲ್ಲ ಅಂತ ಅಂದ್ಕೋಬೇಡ, ಶೂಟಿಂಗ್ ಹೋಗಿದ್ದಾರೆ ನಮ್ಮ ಯಜಮಾನ್ರು, ಹಾಂ ಹಾಂ ಅದನ್ನ ತಿಳ್ಕೊ, ಶೂಟಿಂಗ್ ಹೋಗಿದ್ದಾರೆ ನಮ್ಮ ಯಜ ನಾನು ಇದ್ದಾಗ ಶೂಟಿಂಗ್ ಹೋಗ್ತಿದ್ದಲ್ಲ, ಶೂಟಿಂಗ್ ಹೋಗಿದ್ದಾರೆ ಅಂತ ಹಾಗೇ ತಿಳ್ಕೊ.
ಹಾ ಹಾ, ಹ್ಮ್, ನಾನು ಇದ್ದಿರ್ತೇನೆ. ಹೌದು, ಬೆಸ್ಟ್ ಅದು. ಹೊರಗೆ ಹೋಗಿದ್ದಾರೆ, ಕೆಲ್ಸಕ್ಕೆ ಹೋಗಿದ್ದಾರೆ, ಶೂಟಿಂಗ್ ಹೋಗಿ. ಹಾ ಹಾ,
ಈಗಲೂ ರಾತ್ರಿ ಎಲ್ಲ ಕನ್ಸಲ್ಲಿ ಬರ್ತಾನೆ ಇರ್ತಾರೆ.
ಹೌದಾ?
ಅಲ್ಲಿ ರೂಮಲ್ಲಿ ಹೋಗಿರ್ತಾರೆ, ಅಲ್ಲಿ ಗೂಡಲ್ಲೆಲ್ಲ ನೋಡ್ತಾರೆ, ಅವ್ರ ಬಟ್ಟೆ ಎಲ್ಲ
ಹಾ ಹಾ
ಇವಳಿಗಂತೂ ದಿವಸ
ಜೋಡಿಸಿದ್ರಲ್ಲ.
ಹಾ
ಬರ್ತಾರೆ ಕನ್ಸಲ್ಲಿ
ಬಂದು ನನ್ನ ಜೊತೆ ಕುತ್ಕೊಂಡು ಊಟ ಮಾಡೋದು,
ಮಾತಾಡ್ತಾರೆ,
ಹಾಂ,
ಮಾತಾಡ್ತಾ ಇರ್ತಾರೆ ಎಲ್ಲ. ಹ್ಞೂ, ಪ್ಯಾಂಟ್ ಮತ್ತು ಪ್ಯಾಂಟು ಬನೀನ್ ಹಾಕೊಂಡು ಹೊರಟ್ಬಿಟ್ರು, ಮತ್ತೆ ಬನ್ನಿ ಶರ್ಟ್ ಹಾಕೊಳ್ಳೋದು ಬೇಡವಾ?
ಹೇಗಿದೆಯಾ?
ನಾನು ಕೇಳಿ ಪ್ಯಾಂಟ್ ಹಾಕೊಂಡು ಬನ್ನಿ ಹಾಕೊಂಡು ಹೊರಟ್ಬಿಟ್ಟು ಬೇಡ, ಶರ್ಟ್ ಹಾಕೊಳ್ಳೋದು ಬೇಡ, ಶರ್ಟ್ ಹಾಕೊಂಡು ನಡೀರಿ ಇನ್ನು. ಆಮೇಲೆ ಇಲ್ಲಿ ಕೂತ್ಕೊಂಡಿದ್ದಾರೆ, ಶೂಟ್ ಬಾಗಿಲು ಗೇಟ್ ತೆಗಿತಾರೆ, ಫ್ರೆಂಡ್ಸ್ ಎಲ್ಲ ಬರ್ತಾರೆ ಆಗಲೇ. ಶೂಟಿಂಗ್ ನಾನು ಕೇಳಿ ಬೇಗ ಬೇಗ ಮಾತಾಡ್ಕೊಂಡು ಹೋಗ್ರಪ್ಪ ಶೂಟಿಂಗ್, ಅದೇನು ಮಾತಾಡ್ತಿರೋ ಮಾತಾಡ್ಕೊಳ್ಳಿ ಅಂತ ಹೇಳ್ತೇನೆ. ಅವ್ರು ಈ ಕುತ್ ಈ ಕುರ್ಚಿ ಇದ್ದಾರೆ, ಡ್ಯಾಡಿ ಕುತ್ಕೊಳ್ಳೋದು, ಅದ್ರಲ್ಲಿ ಕುತ್ಕೊಂಡಿರ್ತಾರೆ. ಇಲ್ಲಿ ಬಂದು ನಾನು ಮ ಕನ್ಸಲ್ಲಿ ಇಲ್ಲಿ ಮಲ್ಕೊಟ್ಟಿನಿ, ಎದ್ಬಿಟ್ಟು ಕೈ ಹಿಡ್ಬಿಟ್ಟು ಇಲ್ಲೇ ಇದ್ದೀನಿ ನಾನು, ಎಲ್ಲೂ ಹೋಗಿಲ್ಲ ಅಂತಾರೆ. ಬರ್ತಾನೆ ಇರ್ತಾರೆ ಕನಸಲ್ಲಿ, ದಿವಸ ಕನಸಲ್ಲಿ.
ಅವ್ರು ಬೂದಿ ಬಿಟ್ಟು ಬಂದ ಮೇಲೆ ತಕ್ಷಣ ಬೆಳಗ್ಗೆ ಇನ್ನೂ ಮಲಗಿಲ್ಲ, ಹನ್ನೊಂದು ಗಂಟೆನೂ ಅಷ್ಟೇ ರಾತ್ರಿ.
ರಾತ್ರಿ
ನಾನು ಕರೆಕ್ಟಾಗಿದ್ದೀನಿ, ಒಂಥರ ಮಸ್ಕಾದಂಗೆ ಆಯ್ತು ನನಗೆ. ಇಲ್ಲಿ ಬಂದು ನಿಂತು ಬಿಟ್ಟಿದ್ದಾರೆ. ಅಲ್ಲಿ ಬೂದಿ ಬಿಟ್ಟು ಬಂದ್ವಲ್ಲ ಅವಾಗ ಬಂದ್ಬಿಟ್ಟು ಆ ಕಡೆ ಈ ಕಡೆ ನೋಡ್ತಾರೆ ಅಷ್ಟು ಮಾಯ ಆಗ್ಬಿಟ್ರು.
ಓಕೆ ಓಕೆ ಓಕೆ. ಹಾ,
ಮನೆಗೆ ಬಂದ್ಬಿಟ್ರು.
ಮನೆಗೆ ಬಂದಿದ್ದಾರೆ. ಗೊತ್ತಾಯ್ತಾ ನಿಮ್ಗೆ ಹೇಳಿದ್ದು?
ಗೊತ್ತಾಯ್ತು, ಇಲ್ಲಿ ಸೆಟ್ಲ್ ಆದ್ರು ಅಲ್ಲಿಂದ ಅಲ್ವಾ? ಬೂದಿಯಾಗಿ ಓದ್ದಲ್ಲ, ಇಲ್ಲಿಗೆ ಬಂದಿದ್ದೀನಿ ಮತ್ತೆ.
ನಾನು ಇಲ್ಲೇ ಇದ್ದೀನಿ, ಎಲ್ಲೇ ಹೋಗಿ ನಾನು ಇಲ್ಲೇ ಇದ್ದೀನಿ, ಎಲ್ಲೇ ಹೋಗಿಲ್ಲ ಅಂತ.
ಸೀದಾ ಬಾಗಿಲು ಹಾಕೇ ಇದೆ ನನಗೆ, ಮಂಜು ಮಂಜು ನನಗೆ ಒಂಥರ ಹಿಂಗಾದಂಗಾಯ್ತು.
ಹ್ಞೂ,
ಸೀದಾ ಬಾಗಿಲಿಂದ ಬಂದ್ಬಿಟ್ಟು ಇಲ್ಲ ಆ ಕಡೆ ಈ ಕಡೆ ಹಿಂಗೆ ನೋಡ್ಬಿಟ್ಟು ಮಾಯ ಆಗ್ಬಿಟ್ರು ಅಷ್ಟೇ ನೋಡಿದ್ದು ನಾನು ಅವ್ರನ್ನ, ಇವತ್ತಿಗೂ ಇಲ್ಲ.
ಇಲ್ಲಿ ಸೆಟ್ಲ್ ಆಗಿದ್ದಾರೆ.
ಹ್ಞೂ
ನಾವು ಆಡೋ ಮಾತಲ್ಲಿ ಎಲ್ಲೋ ಇದ್ದು ಕಟ್ಸ್ಕೋತಾ ಇದ್ದಾರೆ ಅಲ್ವಾ?
ಬಂದಿದ್ದಾರೆ. ನಾನು ಹೇಳಿದೆ ನನ್ನ ಮಗಳಿಗೆ, ನೋಡಮ್ಮ ಬೂದಿ ಬಿಟ್ಟು ಬೂದಿ ಬಿಟ್ಟು ಬಂದಲ್ಲಿ ಬಂದ್ಬಿಟ್ಟಿದ್ದಾರೆ.
ನಮ್ಗೆ ಕಾಣಿಸಲ್ಲ, ಕಾಣಿಸಲ್ಲ, ಬಟ್
ಸೀದಾ ಒಳಗಡೆ ಸೀದಾ ಬಂದರು, ಬಾಗಿಲು ಹಾಕಿದಂಗೆ ಇರುತ್ತೆ. ನಾನು ರಾತ್ರಿ ಹನ್ನೊಂದು ಗಂಟೆ ಮಲಗಬೇಕು ಅಂತ ರೆಡಿ ಮಾಡ್ತಾ ಇದ್ದೆ, ಇವಳು ಮಲ್ಕೊಂಡ್ಬಿಟ್ಟಿದ್ಲು. ನನಗೆ ಗೊತ್ತಾಯ್ತು, ಆ ಕಡೆ ಈ ಕಡೆ ಹಿಂಗೆ ನೋಡಿ ಮಾಯ ಆಗ್ಬಿಟ್ರು. ನಾನು ಶ್ರೀಗಂಧೆ ನೋಡಮ್ಮ ಬಂದು ಸೇರ್ಕೊಂಬಿಟ್ರು ನೋಡಿ. ಹೀಗಾಗ್ಬಿಡ್ತು ನನ್ನ ಮನಸ್ಸಿಗೆ. ಹಾಂ, ಇದು ನನಗೆ ಕಣ್ಕಟ್ಟೆ ಹೆಚ್ಚಿನ ಹನ್ನೊಂದು ನಾನು ಮಲಗೇ ಇಲ್ಲ, ಇಲ್ಲೇ ನಿಂತಿದ್ದೀನಿ ನನ್ನ ಎದುರಿಗೆ. ಆಮೇಲೆ ಅಲ್ಲಿ ಸಾಯ್ತಾರೆ ಅಂತ ಗೊತ್ತಾದಾಗ ಒಂದು ದಿವಸ ನಾನು ಎಂಟು ಗಂಟೆ ಅಷ್ಟೊತ್ತಿಗೆ ಏನೋ ಬಟ್ಟೆ ಹಾಕ್ತಾ ಇದ್ದೀನಿ ಇಲ್ಲಿ, ಏನೋ ಸೀರೆ ನನಗೇನೋ ಮುಟ್ಟಿದಂಗೆ ಆಯ್ತು ಇಲ್ಲಿ.
ಹಾ ಹಾ
ಅಲ್ಲಿ ಆಸ್ಪತ್ರೆಯಲ್ಲಿ ಇದ್ರು ಅವಾಗ.
ಓಕೆ.
ಏನು ಇವರು ಮುಟ್ತಾರೆ ಈ ಸೀರೆನೋ ಬಟ್ಟೆನೋ ಏನೋ ಅಡ್ಡ ಏನೋ ಅಂತ ಹಿಂಗೆ ನೋಡಿದೆ ನಾನು.
ಇಲ್ಲಿ ಹಗ್ಗದ ಮೇಲೆ ಹಾಕಿರ್ತೀವಲ್ಲ,
ಹಗ್ಗದ ಮೇಲೆ ಹಾಕಿದ್ದೆಲ್ಲ ಏನೋ ಹಿಂಗೆ ನಾನು ಮುಟ್ಟಿದಂಗೆ ಆಯ್ತು, ಹಿಂಗೆ ಮುಟ್ಟಿದಂಗೆ ಬಟ್ಟೆ ಗಿಟ್ಟೆ ಏನೋ ತಗೊಳ್ತಾರೆ ಆಸ್ಪತ್ರೆಯಿಂದ. ನೋಡಿ ಹೀಗೆಲ್ಲ ಘಟನೆ ನಡೆದಿದೆ. ಎಷ್ಟು ನನಗೆ ಬೇಜಾರಿದೆ ಮನಸ್ಸಿಗೆ ಅಲ್ವಾ? ಅದೇ ಎಲ್ಲ ಬಿಟ್ಟು ಹೋಗಿಲ್ಲ, ಏನು ಮಾಡೋಕ್ಕಾಗ
ಏನ್ ಮಾಡ್ಲಿಕ್ಕಾಗಲ್ಲ, ಒಂದಲ್ಲ ಒಂದ್ ದಿವಸ ನಾವು ಹೀಗೆ ಅದೃಶ್ಯ ಆಗುದು. ವಿಶೇಷ ಏನಂದ್ರೆ ನಾನು ಇನ್ ಬೂದಿ ಆಗಿಲ್ಲ, ಬೂದಿ ನೋಡ್ಕೊಂಡ್ ಬರೋದು ತಪ್ಪು ತಿಳ್ಕೊಳ್ತೀರಿ ಅಲ್ವಾ? ಆ ಅರ್ಥದಲ್ಲಿ ಬಂದು ನಿಂತಿದ್ದಿಲ್ಲಿ.
ನಿಂತು ಹಿಂಗೆ ನೋಡ್ತಾರೆ ಮನೇನ ಆ ಕಡೆ ಈ ಕಡೆ ಹಿಂಗೆ ನೋಡ್ತಾರೆ.
ಅಲ್ಲಿ ಬೂದಿ ಆದ್ಮೇಲೆ ಇದು ನೀರಿಗೆ ಬಿಟ್ಟು ಬಂದರು.
ನೀರಿಗೆ ಬಿಟ್ಟು ಬಂದ್ಮೇಲೆ ಬಂದ್ಬಿಟ್ಟು ಸೀದಾ ಬಾಗಿಲು ತಕೊಂಡು ಸೀದಾ ಬಂದು ಹ್ಞೂ ಅವಾಗ ನಂಗೆ ಬೇಜಾರಾಯ್ತು ರಾತ್ರಿನೇ, ಇದು ಏನೋ ಹೋಗ್ಬಿಟ್ಟೆ ಅನ್ಸಿತ್ತು ಮನಸ್ಸಿಗೆ. ಅವಾಗಲೇ ಅಂದ್ಕೊಂಡು ಹೇಳ್ದೆ ನನ್ನ ಲಕ್ಷ್ಮಿ ಬಂದ್ಬಿಟ್ಟಿದ್ದೆ ನೋಡಮ್ಮ, ಅಮ್ಮ ಒಳಗಡೆ ಸೇರ್ಕೊಂಡ್ಬಿಟ್ಟಿದ್ದೆ. ನಾ ಯಾರ ಮುಂದೆ ಹೇಳಿಲ್ಲ ರೋಡಲ್ಲಿ, ಸುಮ್ಮನೆ ನಮ್ಮ ಪಾಡಿಗೆ ನಾನಿದ್ದೆ. ಆಮೇಲೆ ದೆವ್ವ ಗಿವ್ವ ಅನ್ಕೊಂಡ್ಬಿಟ್ಟಾರಂತ ನಾನು ಏನು ಹೇಳಕ್ಕೆ ಹೋಗಲ್ಲ. ನನ್ನ ಮನಸ್ಸನ್ನ ಇಟ್ಕೊಂಡು ನಾವಿಬ್ಬರೇ ಸಾಕು. ಅಷ್ಟು ಪ್ರೀತಿಯಾಗಿದ್ದೀವಿ ನಾವು. ಬಡವರಿದ್ರು ಒಂದು ದಿವಸ ನಾನು
ಪ್ರೀತಿ ಪ್ರೀತಿಗೇನು ಕಮ್ಮಿ ಇರಲಿಲ್ಲ, ಕೊರತೆ ಇರಲಿಲ್ಲ.
ಒಂದು ದಿವಸ ಜಗಳ ಆಡಿದ್ದು, ಏನಾದ್ರು ಕೋಪ ಬಂದಾಗ ಒಂದು ಮಾತಾಡ್ತೀನಿ ಬಿಟ್ಬಿಟ್ಟು.
ಅದು ಸಂಸಾರ ಅಂತ ಹೇಳಿದಾಗ ಒಂದು ಸಣ್ಣ ಪುಟ್ಟದ್ದು ಇದ್ದೇ ಇರುತ್ತೆ.
ಒಂದು ದಿವಸ ಎಷ್ಟು ವರ್ಷ ಆಯ್ತಮ್ಮ ನಮ್ಮ ಮದುವೆಗೆ?
ನೈನ್ಟೀನ್ ಸೆವೆಂಟಿ ಮದುವೆ ಆಗಿದ್ದು, ಎಪ್ಪತ್ತನೇ ಇಸ್ವಿ ಮದುವೆ ಮಾಡ್ಕೊಂಡಿದ್ದು. ಐವತ್ತೈದು.
ಐವತ್ತೈದು ವರ್ಷ.
ಹಾಂ,
ದೊಡ್ಡ ಅಣ್ಣ ಇದ್ರೆ ಐವತ್ನಾಲ್ಕು ವರ್ಷ, ನನಗೆ ಐವತ್ಮೂರು ವರ್ಷ. ಮೊನ್ನೆ ಅಲ್ಲೇ ಅಲ್ಲೇ ಇದ್ವಿ ನಾವು ದೀಪಾವಳಿಗೆ, ಅಕ್ಟೋ ಅಕ್ಟೋಬರ್ ಅಲ್ಲೇ ಅಡ್ಮಿಟ್ ಮಾಡಿದ್ರಲ್ಲ, ಅಲ್ಲೇ ಆಸ್ಪತ್ರೆಯಲ್ಲೇ ಇದ್ವಿ. ಐವತ್ತೆರಡಾಗ ಐವತ್ಮೂರು ಆಯಿತು.
ಏನಾದ್ರು ತಪ್ಪು ಮಾಡಿದ್ರು ಅಷ್ಟೇ, ನಾನು ಇದು ತಪ್ಪು ಮಾಡಿಬಿಡಿ, ಇದು ತಪ್ಪು, ಅದು ಸರಿ ಹಿಂಗೆ ಹೇಳ್ತಿದ್ದೆ. ಅವರು ಸರಿ ಬೈತಿದ್ರು, ಇಲ್ಲ ನಿಮಗೆ ಗೊತ್ತಾಗುತ್ತೆ ಕೊನೆಗೆ ನಾನು ಹೇಳೋದು ಲಾಸ್ಟಿಗೆ. ಡ್ರಿಂಕ್ಸ್ ಮಾಡ್ತಿದ್ರು, ನಾನು ಹೇಳಿದೆ ಡ್ರಿಂಕ್ಸ್ ಮಾಡಿಬಿಡಿ ಜಾಸ್ತಿ ಒಳ್ಳೇದಲ್ಲ, ನನ್ನ ಇಷ್ಟ, ನಿಮ್ಮ ಇಷ್ಟ ಪದೇದಲ್ಲ ಬಿಡಿ.
ನೀವು ತುಂಬಾ ಕಂಟ್ರೋಲ್ ಮಾಡ್ತಾ ಇದ್ರಿ ಅಂತ ಸುದ್ದಿ.
ಹೌದು ಮಾಡ್ತಿದ್ದೆ.
ಯಾಕೆ?
ಯಾಕೆ ಎಷ್ಟು ಬೇಕು ಅಷ್ಟು ಕುಡೀರಿ,
ಹೌದು, ಎಷ್ಟು ಬೇಕೋ ಅಷ್ಟು ಕುಡಿಬೇಕು, ಜಾಸ್ತಿ ಕುಡಿಬಾರ್ದು.
ಅದಲ್ಲ, ಕುಡ್ತದಲ್ಲೆಲ್ಲ, ಟೋಟಲ್ ಜೀವನದಲ್ಲೇ, ದಾರಿ ತಪ್ಪಿದಾಗ ಅಂತಲ್ಲ, ಒಟ್ಟಿನಲ್ಲಿ ಇವರು ನನ್ನ ಹಿಡಿತದಲ್ಲಿ ಇರಬೇಕು.
ಹಾಂ ಹ್ಞೂ
ನಾವು ಯಾವತ್ತು ಹಿಡ್ತಿದ್ದೆ,
ಆ ಥರ
ನೀನ್ ಮಾತಾಡ್ಬೇಡ, ಅದು ಅವರ.
ಹಿಡ್ತಾ ಇಲ್ಲ. ಒಂದು ಸಂಸಾರದಲ್ಲಿ ಈಗ ನೀವು ತುಂಬ ದುಡ್ಡು ತರ್ತೀರಿ, ಇವಾಗ ನಮ್ಮ ಬಡತಂದ್ರೆ ಒಂದು ಐವತ್ತು ಕೊಡ್ತಾರೆ, ನೂರು ಕೊಡ್ತಾರೆ. ಆವಾಗ ನಾವು ಹೇಳ್ತೀವಿ ಕಂಟ್ರೋಲ್ ಆಗಿ ಜೀವನ ಮಾಡಿದರೆ ಎಲ್ಲ ಉಳಿಯುತ್ತೆ, ಎರಡು ಹೊತ್ತು ಊಟ ಸಿಗುತ್ತೆ ಅಲ್ವಾ?
ಹೌದೌದು,
ಇವು ನನ್ನ ಗಂಡ, ನೀವು ಏನು ಬೇರೆಯವರಲ್ಲ ಬೈಯೋದಕ್ಕೆ. ನಾನು ಕಂಟ್ರೋಲ್ ಅಂದರೆ ಅವ್ನು ಮಾಡಬೇಕು, ತಪ್ಪ ಸರಿ ಎಲ್ಲ ಕೊಡೋದು ಅಕ್ಕ ತಮ್ಮ.
ಬಂದಿದ್ದ ದುಡ್ಡಲ್ಲ ಎಲ್ರಿಗೂ ಹಂಚ್ಬಿಟ್ರೆ.
ಅರ್ಧಾಂಗಿ ಅಂತೇಳಿ ಹೇಳೋದು ಯಾಕೆ ಅಲ್ವಾ? ಅದಕ್ಕಾಗಿ.
ಅದು ಊಟ ಬಿಡುವ, ಮಕ್ಳಿಗೆ ಬೇಕು, ನಮಗೆ ಬೇಕು, ಓದಕ್ಕೆ ಬೇಕು, ಬರೆಯಕ್ಕೆ ಬೇಕು, ಎಲ್ಲ ಬೇಕು, ಮಕ್ಕಳು ಓದಬೇಕು.
ನೀವು ನಿಮ್ಮ ಯಜಮಾನ್ರ ಜೊತೆ ಫಂಕ್ಷನ್ಗೆಲ್ಲ ಹೋಗೋಲ್ವಾ?
ಅವಾಗ ಹೋಗ್ತಿದ್ದೆ, ಸ್ಟಾರ್ಟಿಂಗ್ ಎಲ್ಲ ಹೋಗ್ತಿದ್ದೆ, ಮಕ್ಕಳನ್ನ ಕರ್ಕೊಂಡೆಲ್ಲ ಹೋಗ್ತಿದ್ದೆ.
ಹಾ, ಮದುವೆ ಆದ್ಮೇಲೆ ಆಕ್ಟಿಂಗ್ ಎಲ್ಲ ಮಾಡಿದ್ರ?
ಇಲ್ಲ ಬಿಡಿಸ್ಬಿಟ್ರು ಆಮೇಲೆ ನಮ್ಮ ಮನೆಯವರು. ಒಂದು ದಿವಸ
ಅದೇ ನಾವು ಮೂರು ಮಕ್ಕಳಾದ್ಮೇಲೆ ಅಂತೆ,
ಇದು ರಾಜ ವಿಕ್ರಮ ಅಂತ ಒಂದು ನಾಟಕದಲ್ಲಿ ನಾನು ಪಾರ್ಟ್ ಮಾಡ್ತಿದ್ದೆ. ಅದನ್ನು ಒಂದೇ ಒಂದು ನಾಟಕ ಆಡಿದ್ರು ಅವಾಗ, ನಾ ಬಂದು ಹೊಸದ್ರಲ್ಲಿ ಬೆಂಗಳೂರಿಗೆ. ಅದರಲ್ಲಿ ಒಂದು ದಿವಸ ಒಂದು ಪಾಠ ಮಾಡಿ ಒಂದು ಹಾಡಿದ್ದಷ್ಟೆ, ಆಮೇಲಿಲ್ಲ ಪಾಠ ಬಿಡಿಸ್ಬಿಟ್ರು.
ಓಕೆ.
ನೀವು ಮನೆಗಿದ್ದು ನಾನೇ ದುಡ್ಕೊಂಬರ್ತೀನಿ ಎಲ್ಲ ಕಡೆ ಹೋಗಿ. ಆಯ್ತು.
ಅಲ್ಲ ಅಲ್ಲ, ದುಡ್ಕೊಂಡು ಬರೋ ಪ್ರಶ್ನೆ ಅಲ್ಲ, ಮನೆ ತುಂಬಿಸೋ ಪ್ರಶ್ನೆ ಅಲ್ಲ. ನಿಮಗೊಂದು ಕಲಾ ಕಲೆ ಒಲ್ದಿದ್ದೇನೆ, ಕಲಾದೇವಿ, ಅದನ್ನ ಜನಕ್ಕೆ ತಲುಪಿಸ್ ಇಲ್ಲ, ಆಗಿಲ್ಲ, ನೀವು ಒತ್ತಾಯ ಮಾಡಿಲ್ಲ, ಜಗಳ ಆಡಿಲ್ಲ.
ಹಾಂ ಹೇಳಿ ಹಾಗೆ. ಹಾಂ ಇಲ್ಲ ಯಾರು ನಾನು ಬಿಟ್ಬಿಟ್ಟೆ, ಹೇಳ್ದಲ್ಲ ನಾನೇನು ಕಾಡಿಲ್ಲ, ಫ್ರೀಯಾಗಿ ಬಿಟ್ಟು ಹೋಗಿ ನಿಮ್ಮ ಪಡೆ ನೀವು ದುಡ್ಕೊಳ್ಳಿ ಮಾಡ್ಕೊಳ್ಳಿ, ನಾನು ಮನೆಗಿರ್ತೀನಿ, ಅಡುಗೆ ಮಾಡ್ಕೊಂಡು ಮಕ್ಕಳು.
ಅದಕ್ಕೆ ಅದು ಅಡ್ಡ ಇಟ್ಟಿರೋದು. ಹ್ಞೂ ಹಂಗೆ ಇರಲಿ.
ಕೆಲವರಾದರೆ ಜಗಳ ಆಡ್ತಾರೆ, ನಮಗೆ ಅದೆಲ್ಲ ಯಾಕೆ ಈ ಮಕ್ಕಳನ್ನ ಕಟ್ಕೊಂಡು ಯಾರು ಹೋಗ್ತಾರೆ?
ಹ್ಞೂ
ಓದ್ಬೇಕು, ಅದಕ್ಕೆ ಒಂದು ಕಂಟ್ರೋಲ್ ಇಡಬೇಕಲ್ವ?
ಹೌದು.
ಕಂಟ್ರೋಲ್ ಹಿಡಿದ್ರೆ ಏನಾಗುತ್ತೆ, ಅದ ಹೋಗ್ಬಿಡುತ್ತೆ.
ಒಂದೊಂದು ದಿವಸ ಮನೇಲಿ ಜೀನ್ ಸಾಮಾನು, ಅಕ್ಕಿ, ಬೇಳೆ ಯಾವುದು ಇರಲ್ಲ.
ಹಾಂ,
ಆಗ ನೀವು ಹೇಳಲ್ವಾ?
ಏನು ಹೇಳೋದು, ಮನೇಲಿ ಎಷ್ಟು ಅಕ್ಕಿದೆ ಮಾಡ್ತೀನಿ ಅಂದ್ರೆ ಸುಮ್ಮನೆ ಕೂತ್ಕೋತೀನಿ.
ಓಕೆ.
ಯಾರ ಮನೆಗೆ ಹೋಗೋದು? ಅವ್ರ ಮನೆ ಸಂಬಂಧಿಕರ, ಗಂಡನ ಸಂಬಂಧಿಕರ ಮನೆಗೆ ಹೋಗೋದು.
ಒಂದು ತಟ್ಟೆ ಹಿಡಿದು ಒಂದು ಇಲ್ಲ.
ಮೊದಲಿನಷ್ಟೇ ನಾವು ಒಬ್ಬರ ಮನೆಗೆ ಹೋದವರಲ್ಲ.
ಒಬ್ಬರ ಮನೆಗೆ ಹೋಗಲ್ಲ, ಯಾರ ಮನೆಗೆ ಹೋಗಿಲ್ಲ.
ಅಂತ ಸಂದರ್ಭ ಬಂದಿದ?
ಬಂದಿದೆ, ಬಂದರೂ ನಾನು ಹೋಗಲ್ಲ ಅವ್ರ ಮನೆಗೆ. ಅವ್ರೇನು ಅನ್ಕೋತಾರೆ, ಏನೋ ಅನ್ನ ಗತಿ ಇಲ್ಲ
ಇಲ್ಲ ಇಲ್ಲ, ಅದು ಸ್ವಾಭಿಮಾನ, ಅದನ್ನೇ ಸ್ವಾಭಿಮಾನ ಅಂತ ಹೇಳುದು.
ಮನೆಗೆ ಬಂದರೆ.
ಹೌದು, ಇಷ್ಟು ದೊಡ್ಡ ನಟ.
ಹಾಂ, ನಮ್ಮ ಇವರು ಅಣ್ಣ ಸತ್ತಿನ ಹೆಂಡತಿ ಇದ್ಲು.
ಹ್ಮ್.
ನಾ ಅಪರೂಪ ಏನೋ ಒಂದು ದಿವಸ ಹೋಗ್ತಿದ್ದೆ, ಸುಮ್ಮನೆ ಬರ್ತಾ. ಅವರು ಒಂದು ದಿವಸ ತಿನ್ನು ಉಣ್ಣು ಬಾ ಏನು ಕರಿತಿದ್ದಿಲ್ಲ, ಸುಮ್ಮನೆ ಇರ್ತಿದ್ದೆ ನಾನು. ಹೌದೇ ಬರ್ತೀನಕ್ಕ ಮನೆಗೆ ಅಷ್ಟು. ನೀವು ಕೊಡಿ, ನನ್ನ ಮಕ್ಕಳಿಗೆ ಊಟ ಇಲ್ಲ, ನೀವು ಕೊಟ್ಟರೆ ತಿಂತೀನಿ ಅಷ್ಟೇ ವಿನಾ ಬಾಯಿ ಬಿಟ್ಟು.
Liver cancer full already spread ಆಗಿದೆ ಅಂತ ಹೇಳಿದ್ರು. ಅಲ್ಲಿ ತನಕ ಗೊತ್ತಿರಲಿಲ್ಲ. ಅಲ್ಲಿಂದ ಏನು ಮಾಡಿದ್ರು, ಎಲ್ಲರೂ ಹೇಳಿದ್ರು ಅಲ್ಲಿ ಮಾಡ್ಬಿಟ್ಟು ಹೆಚ್ ಸಿ ಜಿ ಆಸ್ಪತ್ರೆಗೆ ಹಾಕಿದ್ರು. ಹಾಕಿದ ತಕ್ಷಣ ಅಲ್ಲಿ ಸಾವಿರ ಚಿಲ್ಲರೆ ಕೇಳಿದ್ರು, ಕೊಟ್ಟೆ. ಆಮೇಲೆ ಏಯ್ಟಿ ತೌಸಂಡ್ ಅಡ್ವಾನ್ಸ್ ಕೊಟ್ಬಿಡಿ ಅಂದರು. ಆಮೇಲೆ ಹೇಳಿದ್ರಲ್ಲ ಫ್ರೀ ಅಂತ ಅಂತ ಅದಕ್ಕೆ ಶ್ರುತಿಗೆ ಫೋನ್ ಮಾಡಿ ಕೇಳಿದೆ, ನಾವು ಫ್ರೀಯಾಗಿ ಮಾಡಿಸ್ತೀನಿ ಅಂತ ಹೇಳಿದ್ದೆ ಅಮ್ಮ. ಬೇ ಅದೇನಾಯಿತು ಅಲ್ಲಿ ಬಿಟ್ಬಿಟ್ಟು ಕಿದ್ವಾಯಿ ಕ್ಯಾನ್ಸರ್ ಹಾಸ್ಪಿಟ್ಲಿಗೆ ಹಾಕ್ಬಿಟ್ರು. ಅಲ್ಲಿಂದ ಅಲ್ಲಿಂದ ಫುಲ್ಲು ಫುಲ್ಲು ತರ್ಟಿ ಮೂವತ್ತನೇ ತಾರೀಕು ತನಕ ಅಲ್ಲೇ ಇದ್ದೆ. ಅಲ್ಲೇ ಓದಿ ಆಮೇಲೆ ಸ್ಟಾರ್ಟಿಂಗ್ ತಿರ್ಗಾ ಬ ಹೋದ್ನ ಬೆಳಗ್ಗೆ ಆದ ತಕ್ಷಣ ರಸೀದಿ ಬರ್ಕೊಟ್ರು ಮೂರು ಸಾವಿರ ಚಿಲ್ಲರೆ ಅಂತ ಸ್ಟಾರ್ಟಿಂಗ್. ಫ್ರೀ ಅಂದ್ರಲ್ಲ ಏನು, ಓ ಅರ್ಜೆಂಟ್ ಫಸ್ಟು ಆರೋಗ್ಯ ನೋಡ್ಕೊಳ್ಳೋಣ, ಅವ್ರು ಯಾರೋ ಇನ್ನೂ ಡಾಕ್ಟರ್ಸ್ ಎಲ್ಲ ಬರೋಕ್ಕೆ ಮುಂಚೆ ಏನಾಗುತ್ತೆ ಅಂತ ಎಲ್ಲ ಮಾಮೂಲು ಬ್ಲಡ್ ಟೆಸ್ಟು ಅದಕ್ಕೆ ಮೂರು ಸಾವಿರ ಚಿಲ್ಲರೆ ಇಸ್ಕೊಂಡ್ರು. ಆಮೇಲೆ ಡಾಕ್ಟ್ರ್ ಬಂದಮೇಲೆ ಹೇಳಿದ್ರು ಇನ್ಮೇಲೆ ಕೊಡಬೇಡಿ ಫ್ರೀ ಅಂದರು. ಸ್ವಲ್ಪ ದಿವಸ ಫ್ರೀ ಮಾಡಿದ್ರು. ಆಮೇಲೆ ಸ್ವಲ್ಪ ಸಾಕು ಬಿಡು ಅಂದ್ಬಿಟ್ಟು ನಮ್ಮಪ್ಪನಿಗೂ ಬೇಜಾರಾಯ್ತು, ಯಾಕೋ ಜಾಸ್ತಿ ಇರೋಕ್ಕೆ ಬೇಜಾರು ಅಂದ್ಬಿಟ್ಟು ಮನೆಗೆ ಬರೋಣ ಅಂತ ಈಗ ಮಂಚದ ಮೇಲೆ ಬಂದು ಇಲ್ಲೇ ಡಿಸ್ಚಾರ್ಜ್ ಮಾಡಿ ಕರ್ಕೊಂಬಂದೆ.
ಖ್ಯಾತ ಹಾಸ್ಯ ನಟ ದಿವಂಗತ ಎಂ ಎಸ್ ಉಮೇಶ್ ಕುಟುಂಬಕ್ಕೆ ಆರ್ಥಿಕ ಸಹಾಯ ನೀಡಲಿಚ್ಛಿಸುವವರು ಅವರ ಮಗಳು ಜಯಲಕ್ಷ್ಮಿ ಉಮೇಶ್ ಅವರ ಕೆಳಗೆ ನಮೂದಿಸಲಾದ ಮೊಬೈಲ್ ನಂಬರನ್ನು ಸಂಪರ್ಕಿಸಬಹುದು.